ಹಲಗೂರು ತಾಲೂಕಿನ ನಿಟ್ಟೂರು ಕೋಡಿಹಳ್ಳಿ ಗ್ರಾಮದಲ್ಲಿ ತೋಟದ ಮನೆ ಆವರಣಕ್ಕೆ ನುಗ್ಗಿರುವ ಭಾರೀ ಗಾತ್ರದ ಚಿರತೆ ಸಾಕು ನಾಯಿಯನ್ನ ಹೊತ್ತೊಯ್ದಿರುವ ಘಟನೆ ಜರುಗಿದೆ. ಈ ಗ್ರಾಮದ ಹೊರವಲಯದಲ್ಲಿರುವ ಪ್ರಕಾಶ್ ಎಂಬುವವರ ತೋಟದ ಮನೆಯಲ್ಲಿ ಈ ಘಟನೆ ಜರುಗಿದ್ದು, ಮಂಗಳವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಬೆಳಕಿಗೆ ಬಂದಿದೆ. ಶಬರಿಮಲೆಗೆ ತೆರಳಿದ ಪ್ರಕಾಶ್ ಅವರು ಇಂದು ಬೆಳಿಗ್ಗೆ ವಾಪಸ್ ಬಂದಿದ್ದು, ತಮ್ಮ ಸಾಕು ನಾಯಿ ಕಾಣದೇ ಇರುವುದನ್ನು ಗಮನಿಸಲು ಸಿಸಿಟಿವಿಯನ್ನ ಪರೀಕ್ಷಿಸಿದಾಗ ಸೋಮವಾರ ಮಧ್ಯರಾತ್ರಿ 1:45ರ ಸಮಯದಲ್ಲಿ ಮನೆ ಆವರಣಕ್ಕೆ ನುಗ್ಗಿರುವ ಚಿರತೆ ಮಲಗಿದ್ದ ನಾಯಿಯನ್ನ ಹೊತ್ತೊಯ್ದಿರುವ ದೃಶ್ಯ ಸೆರೆಯಾಗಿದೆ. ಈ ಕುರಿತು ಮಾತನಾಡಿರುವ ಪ್ರಕಾಶ್ ಅವರು, ಈ ಹಿಂದೆ ಸಹ ತಮ್ಮ ತೋಟದ ಆವರಣಕ್ಕೆ ನುಗ್ಗಿದ ಚಿರತೆ 2 ಹಸುವಿನ ಕರುಗಳನ್ನು ಎಳೆದೊಯ್ದು ಕೊಂದು ಹಾಕಿತ್ತು. ಇದೀಗ ಮತ್ತೆ ದಾಳಿ ಮಾಡಿರುವ ಚಿರತೆ ನಾಯಿಯನ್ನ ಎಳೆದೊಯ್ದಿದೆ ಎಂದರು. ಇದರಿಂದ ನಮಗೆ ಸುಮಾರು 1 ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ ಅಂತ ತಿಳಿಸಿದ್ದಾರೆ. ರಾತ್ರಿ ವೇಳೆ ಮಾತ್ರ ಕರೆಂಟ್ ನೀಡೋದ್ರಿಂದ ತೋಟಕ್ಕೆ ನೀರು ಹಾಯಿಸಲು ರಾತ್ರಿ ವೇಳೆ ಹೊರಬರಬೇಕಾಗಿದ್ದು, ಚಿರತೆ ಹಾವಳಿಯಿಂದ ಪ್ರಾಣ ಭಯದಲ್ಲಿ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚೆಸ್ಕಾಂ ಇಲಾಖೆಯವರು ಹಗಲು ವೇಳೆ ಕರೆಂಟ್ ನೀಡೋದರ ಜೊತೆಗೆ ಅರಣ್ಯಾಧಿಕಾರಿಗಳು ಕೂಡಲೇ ಬೋನ್ ಇರಿಸಿ ಚಿರತೆಯನ್ನ ಸೆರೆ ಹಿಡಿಬೇಕಾಗಿ ವಿನಂತಿಸಿದರು.
ತಮ್ಮ ಹೆಸರು?
ತಮ್ಮ ಹೆಸರು ಪ್ರಕಾಶ್ ಅಂತ. ನಾವು ನಿಟ್ಟೂರು ಕೋಡಹಳ್ಳಿ ಗ್ರಾಮದವರು. ನಮ್ಮದು ಏನಪ್ಪ ಅಂದರೆ ಹಸು ಸಾಕಾಗುವುದೇ, ಹಸು ಸಾಕಾಣಿಕೆ ಮಾಡುವುದೇ ನಮ್ಮ ಕಸುಬು. ಆದರೆ ಹಸು ಎಲ್ಲ ಇದು ಮಾಡ್ತಾಯಿದ್ದೋ. ನಾನು ಇವಾಗ 3 ದಿನದಲ್ಲಿ ನಾನು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದೆ. ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರುವಷ್ಟರಲ್ಲಿ ನಮ್ಮ ನಾಯಿ ಮತ್ತು ಕರು ಕಾಣಿಸ್ತಿರ್ಲಿಲ್ಲ. ಆಮೇಲೆ ಚಿರತೆ ಎತ್ಕೋಗಿರ್ಬೋದು ಅಂದ್ಬಿಟ್ಟು ನಾವು ಎಲ್ಲ ಅಂತ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ನಮ್ಮ ಮನೆ ಹತ್ರ ಹಾಕ್ಸಿರುವಂಥ CC ಕ್ಯಾಮ್ರಾನ ಓಪನ್ ಮಾಡಿ ನೋಡಿದಾಗ ರಾತ್ರಿ 1:15 ಚಿರತೆ ಬಂದು ಹೋಗಿರೋದು ಗೊತ್ತಾಗಿ ನಾಯಿ ಹಿಡಿದದ್ದು ಪ್ರತ್ಯಕ್ಷವಾಗಿ ನಾವು ಕಣ್ಣಾರ ಕಂಡು ನಾವು CC ಕ್ಯಾಮ್ರಾದಲ್ಲಿ. ಈಗ ಏನಪ್ಪ ಅಂದರೆ ನಮ್ಮದು ಮನೆ ಏನು ಕಾಡಲ್ಲಿಲ್ಲ, ಏನಂದ್ರೆ ಏನಿಲ್ಲ, ಮದ್ದೂರು ಹಲಗೂರು ಮೇನ್ ರೋಡ್ ಅಲ್ಲೇ ಮನೆ ಇರೋದು. ಇಂಥ ಯಾವಾಗಲೂ ಜನ ಓಡಾಡ್ತಾರೆ. ಇಂಥ ಸ್ಥಳದಲ್ಲೇ ಅದು ಚಿರತೆ ಬಂದಾಗ ನಮಗೆ ತುಂಬ ಭಯ ಆಯ್ತದೆ. ಈಚೆಗೆ ಬರೋಕ್ಕೂ ಭಾರಿ ಕಷ್ಟ ಆಗ್ತಾಯಿದೆ. ಮತ್ತು ನೈಟು ಈ ಭಾಗದಲ್ಲಿ ಕರೆಂಟ್ ಕೊಟ್ಟಾಗ ಓಡಾಡ್ತೀವಿ, ನೀರೆಲ್ಲ ಕಟ್ಟಕ್ಕೆ ಹೋಗ್ತೀವಿ. ನೈಟು ಮೆಸ್ಕಾಂ ಇಲಾಖೆಯವರು ನೈಟು 2 ಗಂಟೆ ರಾತ್ರಿ, 12 ಗಂಟೆ ರಾತ್ರಿ ಈ ಥರ ಕರೆಂಟ್ ಕೊಡ್ತಾರೆ.
3 ಗಂಟೆ ರಾತ್ರಿ.
ಅದು ನಮ್ಮ ಮೆಸ್ಕಾಂ ಇಲಾಖೆಯವರು ಒಂದು ಸ್ವಲ್ಪ ಹಗಲೊತ್ತೆ ಕೊಟ್ಟರೆ ನಮಗೂ ತುಂಬ ಅನುಕೂಲ ಆಯ್ತದೆ. ಯಾಕೆಂದರೆ ಚಿರತೆಗಳ ಹಾವಳಿ ಮಸ್ತಾಗಿದೆ. ಸುಮಾರು ಇದು ಒಂದೇ ಊರಲ್ಲ, ಬಸಾಪುರ, ನಮ್ಮೂರು, ಹೂವಿನದೊಡ್ಡಿ, ಕರಡಳ್ಳಿ ಈ ಭಾಗದಲ್ಲಿ ಸುಮಾರು ಹಸುಗಳನ್ನು ತಿಂದದೆ. ಅದು ನಮ್ಮದು ಇವಾಗ ಒಂದು 2 ಕರು ಹೋಗಿದೆ.
ಎರಡು ಕರುಗಳು,
2 ಕರುವಿಂದ ಅಮ್ಮಮ್ಮ ಅಂದರೂ 20-40,000 ರೂಪಾಯಿ ಹೋಗಿದೆ ಸರ್. ಮತ್ತು ನಾವು ನಾಯಿನ ಭಾರಿ ದುಡ್ಡು ಕೊಟ್ಟು ತಂದು ಮುದ್ದಾಗಿ ಮಗನಂಗೆ ಸಾಕಿದೆ ಸರ್.
ನಾಯಿ ಪ್ರೀತಿ
ಭಾರಿ ವಿಶ್ವಾಸದಲ್ಲಿತ್ತು. ಆ ಪ್ರೀತಿಯಿಂದ ನೋಡ್ಕೊಂಡಿದ್ದಕ್ಕೆ ನಮಗೆ ಭಾರಿ ದುಃಖ ಆಗ್ತಾಯಿದೆ ಇವತ್ತು. ಕಳ್ಕೊಂಡು ಮನೆ ಮಗನ್ನೇ ಕಳ್ಕೊಂಡಂಗೆ ಆಗಿದೆ ನಮಗೆ. ಅರಣ್ಯ ಇಲಾಖೆಯವ್ರನ್ನ ಬಂದು ಬೋನಿಟ್ಟು ಪರಿಶೀಲನೆ ಮಾಡಿ ಕ್ರಮವಹಿಸಿ ಅದು ಹಿಡಿಯುವಂಥ ಪ್ರಯತ್ನವನ್ನು ಮಾಡಬೇಕು.
ಪರಿಶೀಲನೆ ಮಾಡಿ ಅದನ್ನು ಹಿಡಿದು.